molakalmuru ಶಾಸಕರಾದ ಗೋಪಾಲಕೃಷ್ಣ ಅವರು ಸಚಿವರು ಆಗಬೇಕೆಂದು ಅಯ್ಯಪ್ಪ ಮಾಲಧಾರಿಯಿಂದ ಶಬರಿಮಲೆ ಅಯ್ಯಪ್ಪ ಸ್ವಾಮಿಗೆ ಫೋಟೋ ಹಿಡಿದು ವಿಶೇಷ ಹರಕೆ ಹೊತ್ತಿದ್ದಾರೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಅಪ್ಪೇನಹಳ್ಳಿ ತಾಂಡ ಗ್ರಾಮದ ಅಪ್ಪೇನಹಳ್ಳಿ ಶ್ರೀಧರ ಲಂಬಾಣಿಯವರು ಗೋಪಾಲಕೃಷ್ಣ ಅವರ ಅಪ್ಪಟ ಅಭಿಮಾನಿಯವರು. ಗೋಪಾಲಕೃಷ್ಣ ಅವರ ಹೆಸರಿನ ಮೇಲೆ ಅನೇಕ ಸಾಮಾಜಿಕ ಕಾರ್ಯಗಳನ್ನ ನಡೆಸಿಕೊಂಡು ಬಂದಿದ್ದಾರೆ. ಅವರಿಗೆ ಆ ದೇವರು ಆಯುರು ಆಯುಷ್ಯ ನೀಡಬೇಕು. ಗೋಪಾಲಕೃಷ್ಣ ಅವರಿಗೆ ಸಚಿವ ಸ್ಥಾನ ನೀಡಿ ಜನರ ಅಭಿವೃದ್ಧಿ ಸೇವೆ ಮಾಡಲು ಶೀಘ್ರದಲ್ಲಿ ಸಚಿವ ಸ್ಥಾನ ಕೊಡಬೇಕೆಂದು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಶಾಸಕ ಗೋಪಾಲಕೃಷ್ಣ ಅವರ ಫೋಟೋ ಹಿಡಿದು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಬೇಡಿಕೊಂಡರು.
ಇನ್ನು ನೂರ ನೂರ ಇಪ್ಪತ್ತು ವರ್ಷ ಆಯುಷ್ ಕೊಡಲಿ ಗೋಪಾಲಕೃಷ್ಣ ಸ್ವಾಮಿಗೆ. ದೇವರು ಒಳ್ಳೇದು ಮಾಡಲಿ. ಅಯ್ಯಪ್ಪ ಅಯ್ಯಪ್ಪ ಕೃಪಾ ಕಟಾಕ್ಷದಿಂದ ಗೋಪಾಲಕೃಷ್ಣ ಸ್ವಾಮಿಗೆ ಹ್ಞೂ ಅಯ್ಯ ಮಿನಿಸ್ಟರ್ ಆಗೋ ಯೋಗ ಬರಲಿ. ಗೋಪಾಲಕೃಷ್ಣ ಸ್ವಾಮಿಗೆ ಆರೋಗ್ಯ, ಐಶ್ವರ್ಯ ಮತ್ತು.